ಸಲಿಂಗಕಾಮ ಆರೋಪದ ಸುಳಿಯಲ್ಲಿ suraj revanna ಇರುವಂತದ್ದು. suraj revanna ವಿರುದ್ಧ ಒಂದಲ್ಲ, ಇವತ್ತು ಮತ್ತೊಂದು ಕೇಸ್ ದಾಖಲಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತ ರೇವಣ್ಣ ಪುತ್ರ, ಮತ್ತೊಬ್ಬ ರೇವಣ್ಣ ಪುತ್ರ ಪರಪ್ಪನ ಅಗ್ರಹಾರ ಜೈಲು ಸೇರುವಂತಾಗಿದೆ. ಈ ಹಿಂದೆ ತನ್ನ ಎರಡನೇ ಪುತ್ರ ಅಂದ್ರೆ ಕಿರಿಯ ಪುತ್ರ prajwal revanna ಪರಪ್ಪನ ಅಗ್ರಹಾರ ಸೇರಿದ, ಮತ್ತೆ SIT ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಈಗ ಮತ್ತೊಬ್ಬ ಪುತ್ರ suraj revanna ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತದ್ದು. 14 ದಿನ ನ್ಯಾಯಾಂಗ ಬಂಧನ ವಿಧಿಸಿರುವಂತದ್ದು ಜಡ್ಜ್. suraj revanna ವಶಕ್ಕೆ ಪಡೀಲಿಕ್ಕೆ CID ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇಂದು ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಕೇಳಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ CID ಅಧಿಕಾರಿಗಳು. ಇಂದು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಿದೆ CID. ಸಂತ್ರಸ್ತ ನೀಡಿರುವಂತ ದೂರಿನ ಆಧಾರದಲ್ಲಿ ವಿಚಾರಣೆಯನ್ನ ಮಾಡಲಾಗುತ್ತೆ. ಟೆಕ್ನಿಕಲ್ ಸಾಕ್ಷ್ಯ ಕಲೆ ಹಾಕಲಿರುವಂತ CID team ಈಗ ಆಲ್ರೆಡಿ 377, 342 ಅದರ ಜೊತೆಗೆ 506 ಈ ಮೂರು ಸೆಕ್ಷನ್ಗಳನ್ನ ಹಾಕಲಾಗಿದೆ suraj revanna ವಿರುದ್ಧ. ಸೊ ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ CID ಅಧಿಕಾರಿಗಳು ಮಾಡಲಿದ್ದಾರೆ. ನಿನ್ನೆ CIDಗೆ ಇನ್ನು ಕಂಪ್ಲೀಟ್ ಆದಂತ ಫೈಲ್ಸ್ಗಳು ಈ ಪ್ರಕರಣ ಹಸ್ತಾಂತರ ಆಗಿರಲಿಲ್ಲ. ಸೊ ಹೀಗಾಗಿನೇ CID ಅಧಿಕಾರಿಗಳು ನಿನ್ನೆ ಕಸ್ಟಡಿಗೆ ಪಡೆದುಕೊಂಡಿರಲಿಲ್ಲ ಸೂರಜ್ ರೇವಣ್ಣನನ್ನ. ನಿನ್ನೆ ಆ ಕಾರಣಕ್ಕೋಸ್ಕರನೇ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಸೂರಜ್ ರೇವಣ್ಣನ ಒಪ್ಪಿಸಲಾಗಿತ್ತು. ಸೊ ಇವತ್ತು CID ಅಧಿಕಾರಿಗಳು ಈ ಪ್ರಕರಣದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡ್ಕೊಂಡು ಈ ಪ್ರಕರಣದ ತನಿಖೆಯನ್ನ ಆರಂಭಿಸಲಿದ್ದಾರೆ. ನಂತರ ಕೋರ್ಟ್ನಲ್ಲಿ ಕಸ್ಟಡಿಗೆ ಪಡೆಯಲಿರುವಂತದ್ದು ಸೂರಜ್ ರೇವಣ್ಣನನ್ನ ಬಾಡಿ ವಾರೆಂಟ್ ಮುಖಾಂತರ. ತದನಂತರ ತನಿಖೆಯನ್ನ ಮುಂದುವರಿಸಲಿದ್ದಾರೆ, ವಿಚಾರಣೆಯನ್ನ ಮಾಡಲಿದ್ದಾರೆ ಪೊಲೀಸರು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಸೂರಜ್ ರೇವಣ್ಣನ ಮತ್ತೊಬ್ಬ ಪುತ್ರ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತದ್ದು. ನಿನ್ನೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಇವತ್ತು CID ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡ್ತಾ ಇದ್ದಾರೆ. ಎಷ್ಟು ದಿನಗಳ ಕಾಲ ಅವರನ್ನ ಅಂದ್ರೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇರುತ್ತೆ? What next, ಯಾವ ರೀತಿಯಾಗಿರುತ್ತೆ ಪ್ರೋಸೆಸ್ ಅಂತ?
ಪೃಥ್ವಿ, ಅಸಹಜ ಲೈಂಗಿಕ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಬಂಧನ ಆಗಿರುವಂತಹ suraj revanna ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಮತ್ತೊಂದು ಕಡೆ ಕೂಡ ಅಷ್ಟೇ, ಈಗಾಗಲೇ ಇನ್ನೇನು ಕೆಲವೇ ಕ್ಷಣದಲ್ಲಿ CID ಅಧಿಕಾರಿಗಳಿಗೆ ಪ್ರಕರಣದ ಒಂದು ತನಿಖಾ ಫೈಲ್ ಅನ್ನುವಂಥದ್ದು ಸೇರ್ತಾ ಇದೆ. ಸೇರಿದಂತಹ ಬಳಿಕ ಅವರು ಬಹುತೇಕ 11ರಿಂದ 11:30 ಟೈಮ್ನಲ್ಲಿ ಒಂದು ಬಾಡಿ ವಾರೆಂಟ್ನ ಮೇಲೆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಲಿದ್ದಾರೆ. ಯಾಕಂದ್ರೆ ಬಾಡಿ ವಾರೆಂಟ್ ಮೇಲೆ ಏನಕ್ಕೆ ಅಂತಂದ್ರೆ ಸದ್ಯಕ್ಕೆ ಆರೋಪಿ ಜೈಲಿನಲ್ಲಿರುವಂತಹ ಕಾರಣಕ್ಕೋಸ್ಕರ ಬಾಡಿ ವಾರೆಂಟ್ನ ಮೇಲೆ ಕಸ್ಟಡಿಗೆ ನೀಡುವಂತೆ ಒಂದು ಮನವಿಯನ್ನು ಕೂಡ ಅಷ್ಟೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮಾಡ್ತಿದ್ದಾರೆ. ಬಹುತೇಕ ಅಲ್ಲಿ ಒಂದು 10 ದಿನಗಳ ಕಾಲ ಕಸ್ಟಡಿ ಕೇಳೋದಕ್ಕೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಕೇವಲ ಸಂತ್ರಸ್ತ ಇಲ್ಲಿ ಒಬ್ಬನೇ ಅಲ್ಲ, ಇವತ್ತು ಕೂಡ ಅಷ್ಟೇ ಮತ್ತೊಬ್ಬ ಸಂತ್ರಸ್ತ ಕೂಡ ಅಷ್ಟೇ ದೂರು ನೀಡಲು ನಿರ್ಧಾರವನ್ನ ಮಾಡಿದ್ದಾನೆ. ಬಹುತೇಕ ಆತನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದಂತ ಟೈಮ್ನಲ್ಲಿ ಸಂತ್ರಸ್ತರ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗಬಹುದು ಅನ್ನುವಂತ ಒಂದು ಅನುಮಾನ ಕೂಡ ಈಗಾಗಲೇ ಅಧಿಕಾರಿಗಳಿಗಿರುವಂತದ್ದು. ಯಾಕಂದ್ರೆ ಮೊದಲನೇದಾಗಿ ಹಾಸನದಲ್ಲಿ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಈತ ಹಲವು ಜನರ ಜೊತೆ ಈ ರೀತಿಯಾದಂತಹ ಒಂದು ಮೆಸೇಜ್ಗಳನ್ನ ಮಾಡುವಂತದ್ದು, ಅವ್ರನ್ನ ಆತನ ಮನೆಗೆ ಕರೆಯುವಂತದ್ದು, ಈ ರೀತಿಯಾದಂತಹ ಒಂದಷ್ಟು ಚಾಟಿಂಗ್ಗಳು ಕೂಡ ಸಿಕ್ಕಿತ್ತು. ಈ ಒಂದು ಕಾರಣಕ್ಕೋಸ್ಕರ ಈತನ ಸಂತ್ರಸ್ತರ ಪಟ್ಟಿ ಜಾಸ್ತಿ ಇರುವಂತಹ ಸಾಧ್ಯತೆ ಇದೆ ಅನ್ನುವಂತ ಒಂದು ಅನುಮಾನವನ್ನು ಕೂಡ ಅಷ್ಟೇ ಮೇಲ್ನೋಟಕ್ಕೆ ತನಿಖಾಧಿಕಾರಿಗಳು ವ್ಯಕ್ತ ಮಾಡಿದ್ರು. ಈ ಒಂದು ಕಾರಣಕ್ಕೋಸ್ಕರ ಇವತ್ತು ಕೇಸ್ ಫೈಲ್ ಅನ್ನ ಸಿಐಡಿಗೆ ಟ್ರಾನ್ಸ್ಫರ್ ಕೊಡುವಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ ತನಿಖಾಧಿಕಾರಿಗಳು ಸಿಐಡಿ ಅಧಿಕಾರಿಗಳು ಎಲ್ಲಾ ಒಂದು ಮಾಹಿತಿಯನ್ನು ಕೂಡ ಕೊಡ್ಲಿದ್ದಾರೆ. ಜೊತೆಗೆ ನಿನ್ನೆ ಏನೆಲ್ಲ ತನಿಖೆ ಆಯಿತು ಆ ಒಂದು ತನಿಖಾ ವರದಿಯನ್ನು ಕೂಡ ಅಷ್ಟೇ ಕೊಡ್ತಾರೆ. ಆ ಒಂದು ತನಿಖಾ ವರದಿಯನ್ನು ಒಮ್ಮೆ ವೆರಿಫೈ ಮಾಡಿದಂತ ಬಳಿಕ ಸಿಐಡಿ ಅಧಿಕಾರಿಗಳು ಆತನನ್ನ ಬಾಡಿ ವಾರೆಂಟ್ ನ ಮೇಲೆ ಕಸ್ಟಡಿಗೆ ಪಡ್ಕೊಳ್ಳೋದಕ್ಕೆ ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ತಾರೆ. ಬಹುತೇಕ ಇವತ್ತು ಸಂಜೆ ಒಳಗಾಗಿ ಸೂರಜ್ ರೇವಣ್ಣನನ್ನು ಸಿಐಡಿ ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡು ಇಂಟ್ರಾಗೇಷನ್ ಮಾಡೋದಕ್ಕೆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಿದ್ದಾರೆ. ಮತ್ತೊಂದು ಕಡೆ ಇವತ್ತು ಕೂಡ ಅಷ್ಟೇ ಆತನ ಜೊತೆಯಲ್ಲೇ ಕೆಲಸ ಮಾಡಿದಂತಹ ಮತ್ತೋರ್ವ ವ್ಯಕ್ತಿಯು ಕೂಡ ಅಷ್ಟೇ ದೂರು ಕೂಡ ನಿರ್ಧಾರವನ್ನ ಮಾಡಿದೆ. ಯಾಕಂದ್ರೆ ನ್ಯೂಸ್ 18ಗೆ ಮಾತನಾಡ್ತಿದ್ದಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ ಕೋವಿಡ್ ನ ಟೈಮ್ ನಲ್ಲಿ ನನ್ನ ಮೇಲೆಯೂ ಕೂಡ ಅಷ್ಟೇ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಜೊತೆಗೆ ಇವತ್ತು ನಾನು ಖುದ್ದಾಗಿ ಹೋಗಿ ದೂರನ್ನ ಕೊಡ್ತೀನಿ ಅಂತಾನು ಕೂಡ ಹೇಳಿದ್ರು. ಬಹುತೇಕ ಆತ ಇವತ್ತು ಸಿಐಡಿ ಕಚೇರಿಗೆ ಬಂದು ದೂರು ದಾಖಲಿಸುವಂತಹ ಸಾಧ್ಯತೆಗಳು ಕೂಡ ಅಷ್ಟೇ ಹೆಚ್ಚಾಗಿದೆ. ಮತ್ತೊಂದು ಕಡೆಗೆ ಸೂರಜ್ ರೇವಣ್ಣನ ಸಿಐಡಿ ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡಂತ ಟೈಮ್ನಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಸಂತ್ರಸ್ತರು ಕೂಡ ಅಷ್ಟೇ ಒಂದಷ್ಟು ಮೊಬೈಲ್ ನಲ್ಲಿ ಆತ ಮಾಡಿರುವಂತಹ ಚಾಟಿಂಗ್ ನ ಸ್ಕ್ರೀನ್ ಶಾಟ್ಸ್ ಅನ್ನು ಕೂಡ ತನಿಖಾಧಿಕಾರಿಗಳು ಕೊಟ್ಟಿದ್ದಾರೆ. ಇವತ್ತು ಕೂಡ ಸೂರಜ್ ರೇವಣ್ಣ ಅವರ ಮೊಬೈಲ್ ಅನ್ನ ಕಂಪ್ಲೀಟ್ ಆಗಿ ಆಕ್ಸೆಸ್ ಮಾಡಿಕೊಂಡು ಅದನ್ನ ವೆರಿಫೈ ಮಾಡಿಕೊಂಡು ಅದರಲ್ಲಿರುವಂತಹ ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಕೂಡ ಅಷ್ಟೇ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಕೂಡ ಅಷ್ಟೇ ಸಿಐಡಿ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡಲು ಮುಂದಾಗಿರುವಂತದ್ದು.
ಮಂಜು, ಮತ್ತೊಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ suraj revanna ಕೂಡ ದೂರನ್ನ ಕೊಟ್ಟಿದ್ರಲ್ಲ, ಆ ಸಂತ್ರಸ್ತ ಬ್ಲಾಕ್ ಮೇಲ್ ಮಾಡಿದ್ದ, ಆಮೇಲೆ ಸಾಕಷ್ಟು ವಾಟ್ಸಪ್ ಮೆಸೇಜ್ಗಳಿದ್ದಾವೆ ಅಂತೆಲ್ಲ ಹೇಳಲಾಗಿತ್ತಲ್ಲ, ಆ ಪ್ರಕರಣದ ತನಿಖೆನೂ ಕೂಡ CID ಅಧಿಕಾರಿಗಳೇ ಮಾಡ್ಲಿದ್ದಾರಾ ಅಥವಾ ಅದು ಸಪರೇಟ್ ಆಗಿ ಬೇರೆ ಇನ್ವೆಸ್ಟಿಗೇಷನ್ ನಡೆಯುತ್ತಾ ಅಂತ?
ಪೃಥ್ವಿ, ಸದ್ಯಕ್ಕೆ ಏನು ಹೊಳೆ ನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣವನ್ನು ಮಾತ್ರ ಇದುವರೆಗೂ ಸಿಐಡಿಗೆ ಅಧಿಕೃತವಾಗಿ ವರ್ಗಾವಣೆ ಮಾಡಿರುವಂತದ್ದು. ಮುಂದಿನ ಒಂದು ತನಿಖಾ ಹಂತದಲ್ಲಿ ಏನಾದರೂ ಅದಕ್ಕೂ ಕುದಕ್ಕೂ ಇದಕ್ಕೇನಾದ್ರೂ ಇಂಟರ್ಲಿಂಕ್ ಇರುವಂತದ್ದು ಗೊತ್ತಾದಂತಹ ವೇಳೆಯಲ್ಲಿ ಮತ್ತು ಆ ಒಂದು ಪ್ರಕರಣದ ಕುರಿತಾಗಿ ಕೂಡ ಇನ್ವೆಸ್ಟಿಗೇಷನ್ ಮಾಡುವಂತ ಅಗತ್ಯತೆ ಇದೆ ಅಂತ ಏನಾದರೂ ತನಿಖಾಧಿಕಾರಿಗಳು ಅನಿಸಿದಂತ ಪಕ್ಷದಲ್ಲಿ ಆ ಒಂದು ಪ್ರಕರಣದ ಕುರಿತಾಗಿ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆದ್ರೆ ಸದ್ಯಕ್ಕೆ ಆ ಒಂದು ಪ್ರಕರಣದ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಿಲ್ಲ. ಕೇವಲ ಸೂರಜ್ ರೇವಣ್ಣನ ವಿರುದ್ಧವಾಗಿ ಏನು ಪ್ರಕರಣ ದಾಖಲಾಗಿತ್ತು ಆ ಒಂದು ಪ್ರಕರಣವನ್ನ ಮಾತ್ರ ನಿನ್ನೆ ಅಧಿಕೃತವಾಗಿ ಸಿಐಡಿಗೆ ವರ್ಗಾವಣೆ ಮಾಡಿರುವಂತದ್ದು. ಉಳಿದಂತೆ ಸೂರಜ್ ರೇವಣ್ಣ ಕೊಟ್ಟಿರುವಂತಹ ಪ್ರಕರಣವನ್ನು ಅಲ್ಲಿನ ಸ್ಥಳೀಯ ಪೊಲೀಸರು ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ಸಂತ್ರಸ್ತನನ್ನು ಕೂಡ ಅಷ್ಟೇ ನಿನ್ನೆ ಕರ್ಕೊಂಡು ಬಂದು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ರು. ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಂತ ಬಳಿಕ ತಮ್ಮದೇ ಒಂದು ಕಸ್ಟಡಿಯಲ್ಲಿ ಇಟ್ಕೊಂಡಿದ್ರು. ಬಹುತೇಕ ಅಲ್ಲಿನ ಪೊಲೀಸರೇ ಇನ್ನೂ ಒಂದು ಪ್ರಕರಣದ ಬಗ್ಗೆ ಸಂತ್ರಸ್ತನ ಸಾಕಷ್ಟು ಹೇಳಿಕೆಗಳನ್ನು ಪಡ್ಕೊಂತಿದ್ದಾರೆ ಮತ್ತು ಸಂತ್ರಸ್ತನ ಮೇಲೂ ಕೂಡ ಈಗಾಗಲೇ ಬ್ಲಾಕ್ ಮೇಲ್ ಪ್ರಕರಣ ದಾಖಲು ಮಾಡಿದ್ದಾರೆ.
ಮಂಜು, ಈಗ ಆಲ್ರೆಡಿ 15 ಮೆಡಿಕಲ್ ಟೆಸ್ಟ್ಗಳನ್ನ ಮಾಡ್ಲಾಗಿದೆಯಲ್ಲ ಇಲ್ಲಿ ಸಂತ್ರಸ್ತನಿಗೆ, ಆ 15 ಟೆಸ್ಟ್ಗಳ ರಿಪೋರ್ಟ್ ಯಾವಾಗ ಹೋಗುತ್ತೆ CID ಅಧಿಕಾರಿಗಳಿಗೆ?
ಆ ಒಂದು ಪ್ರಕರಣ
ಆ ಒಂದು ಟೆಸ್ಟ್ನ ರಿಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿಯಾಗಿ ಕಂಟಕ ತಂದೊಡ್ಬೋದು ಅಂತ ಸೂರಜ್ ರೇವಣ್ಣನಿಗೆ?
ಪೃಥ್ವಿ, ಈ ಒಂದು ಪ್ರಕರಣದಲ್ಲಿ ಒಂದು ಕಡೆ ಟೆಕ್ನಿಕಲ್ ಎವಿಡೆನ್ಸಸ್ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೋ ಅದೇ ರೀತಿಯಾದಂತಹ ಮೆಡಿಕಲ್ ರಿಪೋರ್ಟ್ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಆರೋಪಗಳನ್ನೇನು ಸಂತ್ರಸ್ತ ಮಾಡಿದೆ, ಆ ಒಂದು ಆರೋಪಕ್ಕೆ ಪೂರಕವಾದಂತಹ ಒಂದು ರಿಪೋರ್ಟ್ ಅನ್ನ ವೈದ್ಯಕೀಯ ಪರೀಕ್ಷೆಯಲ್ಲಿ ದೃಢಪಡುತ್ತೆ. ಯಾಕಂದ್ರೆ ನಿನ್ನೆ ಕೂಡ ಅಷ್ಟೇ ಸಂತ್ರಸ್ತ ಏನೆಲ್ಲ ಆರೋಪಗಳನ್ನ ಮಾಡಿದ ಮತ್ತು ಆತ ಎಲ್ಲೆಲ್ಲಿ ಲೈಂಗಿಕವಾಗಿ ದೌರ್ಜನ್ಯವನ್ನು ಎಸಗಿದ್ದ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ನ ಟೈಮ್ನಲ್ಲಿ ಹೇಳಿದ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲೆಲ್ಲೆಲ್ಲವನ್ನು ಕೂಡ ಅಷ್ಟೇ ಈಗಾಗಲೇ ವೈದ್ಯಕೀಯ ತಪಾಸಣೆಯನ್ನು ಕೂಡ ಮಾಡಿದ್ರು. ಬಹುತೇಕ ಆ ಒಂದು ರಿಪೋರ್ಟ್ ಬರೋದಕ್ಕೆ ಇನ್ನು 2-3 ದಿನಗಳ ಕಾಲಾವಕಾಶ ಬೇಕಾಗುತ್ತೆ. ಯಾಕಂದ್ರೆ 15 ಬಗೆಯ ಟೆಸ್ಟ್ಗಳನ್ನು ಕೂಡ ಮಾಡಿದ್ರೆ. ಯಾಕಂದ್ರೆ ಸಂತ್ರಸ್ತ ಕೂಡ ಅಷ್ಟೇ ಹಾಸನ ಪೊಲೀಸರಿಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದ, ಬೆಂಗಳೂರಿಗೆ ಕರ್ಕೊಂಡು ಹೋಗಿಬಿಟ್ಟು ಮೆಡಿಕಲ್ ಮಾಡಿಸಿ ಅಂತ ಹೇಳ್ಬಿಟ್ಟು ಆ ಒಂದು ಕಾರಣಕ್ಕೋಸ್ಕರ ಬೌರಿಂಗ್ ಆಸ್ಪತ್ರೆ ಸುಮಾರು 15 ರೀತಿಯಂತ ವೈದ್ಯಕೀಯ ಪರೀಕ್ಷೆ ಮಾಡಿದ. ಆ ಒಂದು ರಿಪೋರ್ಟ್ ಕೂಡ ಅಷ್ಟೇ ಬಹುತೇಕ ಇನ್ನು 2-3 ದಿನದಲ್ಲಿ CID ಅಧಿಕಾರಿಗಳ ಕೈ ಸೇರುತ್ತೆ. ಆ ಒಂದು ರಿಪೋರ್ಟ್ ನ ಬೇಸ್ ಮೇಲೆ ಸೂರಜ್ ರೇವಣ್ಣನ ಕೂಡ ಅಷ್ಟೇ ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಈಗಾಗಲೇ ಸಿಕ್ಕಿರುವಂತಹ ಟೆಕ್ನಿಕಲ್ ಎವಿಡೆನ್ಸಸ್ ಏನಿದೆ ಆ ಒಂದು ಟೆಕ್ನಿಕಲ್ ಎವಿಡೆನ್ಸ್ ನ ಬೇಸ್ ಮೇಲೆ ಕೂಡ ಅಷ್ಟೇ ಸೂರಜ್ ರೇವಣ್ಣನ ಪ್ರಶ್ನೆ ಮಾಡಲು CID ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.